ಈಗ ಅತ್ತೆ ಇರ್ತಾರ, ಆ ಮುಂದೆ ಹೋಗಿ ಅವ್ರ ಸೊಸಿ ಇರ್ತಾರ, ಈಗ ಮುಂದೆ ಹೋಗಿ ಅತ್ತೆ ಹಾಕಾರ. ಹಾಗ ಬಹಳ ಜಿಪುಣವಾದಂತ ಒಬ್ಬ ಹೆಣ್ಮಗಳು ಆಗ್ತಿದ್ದರು. ಏನ್ ಮಾಡಿದ್ರು ಸಮಾಧಾನ ಇಲ್ಲ. ಅವರು ಹೋಮ್ ಮಿನಿಸ್ಟರ್ ಇರ್ತಾರ್ರಿ. ಹೆಚ್ಚು ಅಡಿಗೆ ಮಾಡಿದ್ರು ಸೇರ್ಕ್ ಬರಲ್ಲ, ಕಡಿಮೆ ಮಾಡಿದ್ರು ಸೇರ್ಕ್ ಬರಲ್ಲ, ಏನ್ ಮಾಡಿದ್ರು ಅವ್ರಿಗೆ ಸಮಾಧಾನ ಇರೋದಿಲ್ಲ. ಅತ್ತೆ ಅಂದ್ರೆ ಗೊತ್ತಾಕ ನಿಮ್ಗೆ ಹೆಂಗಿರ್ತಾರ ಅನ್ನೋದು. ಅಂತ ಒಬ್ಬ ಅತ್ತಿದ್ದಂತ. ಈ ಜ್ವಾಳ ಕೊಯ್ ಸೀಸನ್, ಹೈಬ್ರಿಡ್ ಜ್ವಾಳ ಕೊಯ್ದು ಗೊಂಜಾಳ ಬರೋದು ಇರ್ತಲ್ಲ, ಅವಾಗ ಏನಾಯ್ತು ಅಂತ ಕೇಳಿದ್ರೆ, ಒಬ್ಬನೇ ಮಗ, ಅವರ ಅಪ್ಪ ತೀರ್ಕೊಂಡಿದ್ದ. ಆ ಮಗ ಮತ್ತು ತಾಯಿ ಏನ್ ಮಾಡಿದ್ರು ಅಂದ್ರೆ, ಇಲ್ಲಿ ಜ್ವಾಳ ಬಂದದಪ್ಪ, ಜ್ವಾಳ ಕೊಯ್ಯಕ್ ನಾವು ಬೆಳಿಗ್ಗೆ ಹೋಗೋಣ, ನಿನ್ ಹೆಂಡತಿ ಅದಾಳಕ್ಕೆ ಅಡಿಗೆ ಮಾಡ್ಕೊಂಬಾ ಅಂತ ಹೇಳ್ತೀನಿ, ನಾನು ಹೋಗೋಣ. ಅವಾಗ ಸೊಸಿ ಬರ್ತೇನೆ ಬಂದು, ನಾವು ಬೆಳಿಗ್ಗೆ ಹೊಲಕ್ಕೆ ಹೋಗ್ತೇವು, ಅಡಿಗೆ ಮಾಡ್ಕೊಂಬಾ. ಅವಾಗ ಸೊಸಿ ಏನ್ ಮಾಡ್ಬೇಕ್ರಿ ಅತ್ತಿ ಅಡಿಗೆ ಅಂತ ಕೇಳಿ. ಅವಾಗ ಅತ್ತಿ ಹೇಳ್ತಾಳ, ಬದ್ನಿಕಾಯಿ ಮಾಡಿ ಮೊದಲು ಹೊಲ್ದಾಗ ನಾ ಮೂರ ನಾಲ್ಕೈದು ಬದ್ನಿಕಾಯಿ ಹರ್ಕೊಂಡ್ ಬಂದೇವಲ್ಲ, ಅದ್ರೊಳಗ ಮೂರೇ ಬದ್ನಿಕಾಯಿ ಪಲ್ಯ ಮಾಡು. ಮೂರು. ಯಾಕ ಬಾಳ ಮಾಡಿದ್ರೆ ಹೋದ್ರ ನುಕ್ಸಾನ್ ಆಕದ ಅನ್ನಕ್ಕೆ ಮೂರು ರೊಟ್ಟಿ ಅತ್ತಿ ಅಂತ ಕೇಳಿದ್ರು. ಮೂರೇ ಸಜ್ಜಿ ರೊಟ್ಟಿ ಮಾಡು, ನಿನಗೊಂದು, ನನಗೊಂದು, ನಿನ್ ಗಂಡಗೊಂದು. ಮೂರೇ ಬದ್ನಿಕಾಯಿ ಪಲ್ಯ, ಮೂರೇ ರೊಟ್ಟಿ. ನಾವು 12 ಅನ್ನೋದ್ರಾಗ ನೀವು ಹೊಲಕ್ಕೆ ಬಾ, ನಾವು ಕೆಲಸ ಮಾಡ್ತೇವೆ, ನಮಗೆ ಬ್ಯಾಸರ ಆಕದ, ಅಡಿಗೆ ಮಾಡ್ಕೊಂಡ್ ಬಡಗನೆ ಬಾ ಅಂತ ಹೇಳಿದ ಅತ್ತಿ. ಹೇಳಿ ಮಗ ಮತ್ತು ತಾನು ಕೂಡಿ ಹೊಲಕ್ಕೆ ಹೋದ್ಲು. ಈಕಿ ಸೊಸಿ ಅಡಿಗೆ ಮಾಡಕತ್ಲು. ಅಡಿಗೆ ಎಲ್ಲ ರೆಡಿ ಮಾಡ್ಕೊಂಡು ಮೊದಲು ಎಲ್ಲ ಚೆನ್ನಾಗಿ ಶೇಂಗಾ ಕಾಳು ಕುಟ್ಟಿ ಬದ್ನಿಕಾಯಿ ಪಲ್ಯ ಮಾಡಿದ್ಲು. ಚೆನ್ನಾಗಿ ಅಡಿಗೆ ಮಾಡಿದ್ಲು. ಏನು ಸ್ವಲ್ಪ ಹಾಕಿ ಬದ್ನಿಕಾಯಿ ಮಾಡ್ತಾರ ನೋಡು, ಹಂಗ ಮಾಡಿದ್ಲು. ಮುಂದ ಬದ್ನಿಕಾಯಿ ಪಲ್ಯ ಆದ ನಂತರ ಮೂರೇ ರೊಟ್ಟಿ ಮಾಡಿದ್ಲು ಆಕಿನೂ ಸೊಸಿ, ಅತ್ತಿ ಹೇಳ್ಯಾಳಲ್ಲ ಅಂತೇಳಿ. ಅವಾಗ ಮಾಡಾಗ 11:30, 12 ಗಂಟೆ ಆಗಕ್ ಬಂದಿತ್ತು. ಸೊಸಿ ಅಂದ್ಲು, ನಂದರೆ ಹೊಟ್ಟಿ ಬಾಳ ಹಸದದ, ರೊಟ್ಟಿನೂ ಆಗ್ಯಾವ ಮೂರು, ಪಲ್ಯನೂ ಚಲೋ ಆಗ್ಯದ, ಒಂದು ತಿಂದ್ರೆ ಹೆಂಗ ಆಗಿತ್ತು ಅಂತ ಯೋಚನೆ ಮಾಡಿದ ಮನಸ್ಸಿನ್ಯಾಗ. ಒಂದು ತಿಂದ್ರ ನನ್ನ ಪಾಲಿಂದ ಹೋಗ್ತದ, ಅಲ್ಲೇ ಸುಮ್ಮ ಹೊಲ ನೀರ್ ಕುಡ್ದಾಯ್ತು, ಬಂದ್ರಾಯ್ತು, ನಾನು ಒಂದು ತಿಂದು ಹೋದ್ರಾಯ್ತು ಅಂತ ಹೇಳಿ ಏನ್ ಮಾಡಿದ್ಲು ಅಂತ ಕೇಳಿ, 12 ಗಂಟೆಗೆ ಒಂದು ರೊಟ್ಟಿ, ಒಂದು ಬದ್ನಿಕಾಯಿ ಪಲ್ಯ ಹಾಕೊಂಡು ತಿಂದ್ಲು. ತಿಂದು ಕೂಡಲೇ ಅದು ಏನ್ರಿ, ಕಬ್ಬನ್ಯಾಗ ಕಬ್ಬ ಗಾನ್ ಇರ್ತದಲ್ಲ, ಹಾಕ್ಬಿಟ್ರೆ ಹೆಂಗ್ ಜಗ್ತದ, ಹಂಗ ಬರ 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 ಹೊಟ್ಟೆ ಹಸಿದು 12 ಗಂಟೆ ಸಮಾಧಾನ ಆಗಿಲ್ಲ ಅನ್ನೋದು. ಒಂದು ರೊಟ್ಟಿಗೆ ಹೆಂಗ್ ಸಮಾಧಾನ ಆಗ್ತದೆ? 12 ಗಂಟೆ ಆಗ್ಯದ. ಎಂಟು ರೊಟ್ಟಿ ಅಥವಾ ಮೂರು ರೊಟ್ಟಿ, ನಾಲ್ಕು ರೊಟ್ಟಿ ತಿನ್ನೋರಿಗೆ ಒಂದು ರೊಟ್ಟಿಯಲ್ಲಿ ಹತ್ತಬೇಕು. ಅಕ್ಕಿ ಅಂದ್ಲು, ನಾನು ಗಂಡ ಬಡದ್ರು ಬಿಡಲ್ಲಪ್ಪ ಅವ. ಅತ್ತಿ ಪಾಲಿಂದ ಅತ್ತಿ ಕೊಟ್ರಾಯ್ತು, ನಾನು ನನ್ನ ಗಂಡನ ಪಾಲಿಂದ ಒಂದು ತಿನ್ನಬೇಕು ಅಂತ ಹೇಳಿ ಗಂಡನ ಪಾಲಿಂದ ಒಂದು ರೊಟ್ಟಿ ಪಲ್ಯ ತಿಂದ್ಲು.
ಎಷ್ಟು ಉಳಿತ್ರಿ? ಒಂದೇ ಉಳಿತಿನ್ನ. ಅತ್ತಿ ಪಾಲಿಗೆ ಒಂದೇ ಉಳಿತು. ಮುಂದ ಏನಿನ್ನ ಟೈಮ್ ಬಾಳ ಆಗ್ಯದ, ಹೆಂಗ ಮಾಡುದು ಅಂತ ಹೇಳಿ ಆಕಿ ಏನ್ ಮಾಡಿದ್ಲು ಅಂತ ಕೇಳಿ, ಬಡದ್ರ ಬಡದಕ್ಕ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಹಾಕೊಳಕ್ ನಮ್ಮ ಅತ್ತಿ, ಅದನ್ನು ಒಂದು ತಿಂದೇ ಕುಂತ್ರಾಯ್ತು ಅಂತ ಹೇಳಿ ಸೊಸಿ ಅದನ್ನು ಒಂದು ತಿಂದು ಮುಸುರಿ ತಿಕ್ಕಾಕ ಹತ್ತಿದ್ಲು. ಅತ್ತಿ ಬರ್ರ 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 ಬಂದು ಮಗ ಅತ್ತಿ ಕೂಡಿ ಅವಾಗ ಅತ್ತಿ ಹೇಳಿದ್, ಯಾಕ ಬುತ್ತಿ ಅಂದ್ಲು. ಬುತ್ತಿ ರೊಟ್ಟಿ ಮಾಡಿ ಇಲ್ಲ ಅಂದ್ಲು. ರೊಟ್ಟಿ ಮಾಡಿಲ್ರಿ ಅತ್ತಿ, ಮಾಡಿಲ್ರಿ ಅಂದ್ಲು. ಮಾಡಿದ್ರಿ ಎಲ್ಲೆಲ್ಲ ತರ್ಲಿಲ್ಲಲ್ಲ, ಮಾಡಿದ್ದಿಲ್ರಿ ಆದುರಿ ಅಂತ. ತಿಂದೇ ಬಿಟ್ಟ ಪಾಪ, ಏನ್ ಮಾಡೋದು, ಮುಸ್ರಿ ತಿಕ್ಕಾಕತ್ತಾಳ, ಬಾಂಡೆ ಡಬರಿ ತಿಕ್ಕಾಕತ್ತಾಳ. ಅವಾಗ ಅತ್ತಿ ಶಕ್ತಿ ಬಂತ್ರಿ, ಹೊಲ ಕೆಲಸ ಮಾಡ್ಯಾಳ, ಮಗನ್ ಕರ್ಕೊಂಡು ಕೊಯ್ದಾಳ ಜ್ವಾಳ ಸುತ್ತೆಲ್ಲ ಮಾಡ್ಯಾಳ. 12 ಗಂಟೆ ಆಗ್ಯದ, ಚಕ್ರ ಬಂದಂಗ ಆಗಕತ್ತ ಮುದುಕಿಗೆ. ಅವಾಗ ಸಿಟ್ಟು ಬಂದು ಏನ್ ಮಾಡ್ತು ಅಂತ ಕೇಳಿದ್ರೆ, ಮಗ ಅಂದು ಮಗನ್ ಕರೆದು, ಮಗ ಬಾಳ ಸಂಬೈತಿದ್ದಂದ್ರಿ ಅವ. ಮಗ, ನಿನ್ ಹೆಂಡತಿ ಉಂಡಾಳ ರೊಟ್ಟಿ ಎಲ್ಲ ಉಂಡ ಮತ್ ಉಂಡಿನ ಅಂತಾಳ, ಇಷ್ಟೆಲ್ಲ ನನಗ ಎದುರು ವಾದಿಸ್ತಾಳ, ಹೆಂಗ ಮಾಡೋದಿಲ್ಲ, ನೀ ಹೆಂಗ್ ಮಾಡ್ತಿ ಮಾಡುವ, ನಿನ್ ಕೈಯಾಗ ಐತಲ್ಲ ಎಲ್ಲ. ಏ ಇಲ್ಲ, ಈಕಿನ ಹಿಂಗೆ ಬಿಡಂಗಿಲ್ಲ, ಹಿಂಗ್ ಬಿಟ್ರೆ ನಮ್ಮ ಮನೆ ನುಕ್ಸಾನ್ ಮಾಡ್ತಾಳ, ತೊಳೆದು ಬಿಡ್ತಾಳ ಈಕಿ ನಮ್ಮ ಮನೆ ಅಂತ ಹೇಳಿ ಮುದುಕಿ ಏನ್ ಮಾಡ್ತು ಅಂದ್ರ, ಈಕಿನ ಉರಿ ಹಚ್ಚಿ ಸುಟ್ಟು ಬಿಡು ಮಗ ಅಂದ್ರು. ಯಾವಾಗ ಬ್ಯಾಡ ಯವ್ವ, ರೊಟ್ಟಿ ಕಾಳ ಸುಡ್ತಾರ ಯಾವ್ರಾಗ? ಎರಡು ರೊಟ್ಟಿ ಮೂರು ರೊಟ್ಟಿ ಮೂರು ಬದ್ನಿಕಾಯಿ ಹೆಣ್ಮಕ್ಳು ಸುಡ್ತಾರ ನೀವು ಅಂತಂದು. ಏ ನಿನಗೆ ತಿಳಿದಿಲ್ಲ ಮಗ ಅಂತಂದು. ಅವಾಗ ಏನ್ ಮಾಡಿದ ಅಂತ ಕೇಳಿ, ಮಗ ಬಂಡಿ ಹೂಡೋನು, ಬಂಡಿ ಹೂಡ್ದ ಮಗ ಸಭ್ಯ ಇದ್ದ ಪಾಪ. ಕಟ್ಟಿಗೆ ಒಟ್ಕೋ, ಕಟ್ಟಿಗೆ ಒಟ್ಕೊಂಡ್ರು, ಒಟ್ಕೊಂಡ್ ಕೊಂಡೋಗಿ ನೀನ್ ಹೇಳ್ತೀನಿ ಕುಂಡ್ರಸ್ಕೊಂಡ್ರು. ಕುಂಡ್ರಸ್ಕೊಂಡು ಏನ್ ಮಾಡಿದ್ರು, ಚಿಮಣಿ ಎಣ್ಣೆ ತಗೊಂಡು ಸ್ಮಶಾನಕ್ಕೆ ಹೋದ್ರು. ಆ ಹೆಣ್ಮಗಳು ಕರ್ಕೊಂಡು ಸ್ಮಶಾನದಾಗ ಹೋಗಿ ತಾಯಿ ಹೇಳ್ತಾಳ ಮಗ, ಕಟ್ಟಿಗೆ ಒಟ್ಟ ಮಗ. ಮಗ ಕಟ್ಟಿಗೆ ಒಟ್ಟದ. ಒಟ್ಟಿ ಏನ್ ಮಾಡಿದ ಅಂದ್ರೆ, ಕುಂಡ್ರಸ್ ಕಟ್ಟಿಗೆ ಮೇಲೆ ನೀನ್ ಹೆಂಡ್ತಿ ನಾನು ಕುಂಡ್ರಸ್ದ. ಕುಂಡ್ರಸ್ ಕೂಡಲೇ ಚಿಮಣಿ ಎಣ್ಣೆ ಹಾಕು, ಹಾಕದ. ಹಾಕಿದ ಕೂಡಲೇ ಹಚ್ಚ ಮಗ ಅಂತ ಅಂದ್ಲು ಅವ್ವ. ಅವಾಗ ಕಡ್ಡಿ ಪೆಟ್ಟಿಗೆ ಇರ್ಲಿಲ್ಲ. ಇಬ್ಬರು ಕೂಡಿ ಕಡ್ಡಿ ಪೆಟ್ಟಿಗೆ ಬಿಟ್ಟು ಹೋಗಿದ್ರು ಮನ್ಯಾಗ. ಯವ್ವ ಕಡ್ಡಿ ಪೆಟ್ಟಿಗೆ ಅಂತ. ಏ ಮಗ ತಂದಿಲ್ಲನು? ಇಲ್ಲ ತಂದಿಲ್ಲವ, ನೀ ತರಬೇಕಿಲ್ಲವ, ನೀರು ನೆನಪು ಮತ್ತೆ ಸುಡಾಕ್ ಬಂದೀಯ ಅಂದ. ಇಲ್ಲ, ನಾನು ಏನ್ ಮಾಡ್ತೀನಿ ಅಂತ ಕೇಳಿದ್ರ, ನಾ ಹೋಗಿ ತೊಗೊಂಬರ್ತೀನಿ ಇಲ್ಲೇ ಕುಂದ್ರ ಅಂತ ಮಗ ಅಂದ. ಬ್ಯಾಡ ಮಗ, ಈ ಹೆಣ್ಮಗಳಿಗೆ ಸಿಟ್ಟಿಗೆ ನಿನ್ನ ಹೆಂಡತಿ ನಾನು ಬಳಗಿದ್ರು ಬೇರೆ ಕಡೆ ಹೋಗಿದ್ದಾಳ, ನೀ ಏನ್ ಮಾಡು ಅಂತ ಕೇಳಿದ್ರ, ನೀನೇ ಇಲ್ಲಿ ಕಾಯ್ಕೋತ ಕುಂದ್ರು, ನಾನೇ ಹೋಗ್ತೀನಿ ಅಂತ ಮುದುಕಿ ಬೀಳ್ಕೋತ ಹೇಳ್ಕೋತ ಮನೆಗೆ ಬಂತು. ಇದು ಏನ್ ತರ ಕಡ್ಡಿ ಪೆಟ್ಟಿಗೆ ತರ.
ಕಡ್ಡಿ ಪೆಟ್ಟಿಗೆ ತಗೊಂಡು ಹೊಳ್ಳಿ ಬಂತು. ಬರುವಾಗ ಹೆಣ್ಮಗಳು ಹೇಳ್ತಾಳ ಗಂಡಗ, ಏನ್ರಿ ಮೂರ್ ರೊಟ್ಟಿ ಕಾಲಾಗ ಪಲ್ಯದ ಕಾಲಾಗ ಯಾರ್ರೀ ಜಗತ್ನ್ಯಾಗ ಹಿಂಗ ಹೆಣ್ಮಕ್ಳು ನಮ್ಮ ಹೇಳಿ ಹೆಂಡದ ಮಕ್ಕಳು ನಾವು ಬೆಂಕಿ ಹಚ್ತಾರ, ಎಲ್ಲಿ ಕೇಳಿರೇನ್ರಿ ಅವ್ರ ಏನ್ ಮಾಡ್ಲಿ ನಮ್ಮ ಅವ್ವ ಹಂಗ ಅಡಮುಟ್ಟಿ ಐತಿ ಅದು ಮುದುಕಿ, ನಾ ಏನ್ ಮಾಡ್ಲಿ ಅಂತ ಆ ಯಜಮಾನ. ಈಗ ಹೆಂಗ್ ಮಾಡೋದು, ಹೆಂಗ್ ಮಾಡ್ತಿ ಮಾಡಿಬಿಡು. ಆ ಹೆಣ್ಮಗಳು ಒಂದು ಕಟ್ಟಿಗೆ ಇಟ್ಟು ಅದ್ರ ಮ್ಯಾಗ ಅರಬಿ ಹೋಗೋದು, ಅಲ್ಲೇ ಒಂದು ದೊಡ್ಡ ಬೇಲ್ ಗಿಡ ಇತ್ತು, ಬೇಲ್ ಗಿಡ ಹಚ್ಚಿ ಕುಂತ್ಬಿಟ್ಲು. ಇದು ಮುದುಕಿ ಮನೆಗೆ ಹೋಗಿರ್ತಾರ, ಕಡ್ಡಿ ಪೆಟ್ಟಿಗೆ ತಗೊಂಡು ಓಡಿ ಬಾರಕಂತ ಬಂತು. ಅದಾಳ ಮಗ ಅದಾಳವ ಒಳಗ ಅಂದಾಗ ಕಟ್ಟಿಗ್ಯಾಗ ಅದಾಳವ ಅಂದ. ಹತ್ತು ಮಗ ಅಂದ. ಕಡ್ಡಿ ಕೊಡ್ದ ಮಗ ಹಚ್ಚದ. ಹಚ್ಚಿದ ಕೂಡ ಇಬ್ಬರು ಕೂಡ ಬಾಯವ ಹೋಗ್ಲಿಲ್ಲ ಆಕಿ ಅಂತ ಹೇಳಿ ಇಬ್ಬರು ಕೂಡ ಮನೆಗೆ ಬಂದು ವಸ್ತಿ ಮಾಡಿದ್ರು. ಈಕಿ ಬೇಲ್ ಗಿಡದಾಗ ಕುಂತಿದ್ದಲ್ರಿ ಪಾಪ ಹೆಣ್ಮಗಳು, ಬೇಲ್ ಗಿಡದಾಗ ಕುಂತಿದ್ಲಲ್ಲ. ಬೇಲ್ ಗಿಡದಾಗ ಅದು ಎಷ್ಟೋ ತನ ರೀ ಮಂಗ್ಯ ಮಂಗ್ಯ ಆದ್ರ ನಿದ್ರಿ ಚೆನ್ನಾಗಿ ಮಾಡ್ಬೋದು. ಗಿಡ ಗಂಟೆಗಳ ಮ್ಯಾಲ ಅವಕ್ಕ ಪ್ರಾಕ್ಟೀಸ್ ಇರ್ತದ, ಅವು ಜೀವನಾನೇ ಅಲ್ಲೇ ಇರ್ತದ. ಹೆಣ್ಮಗಳು ಎಷ್ಟೋ ತನ ರಾತ್ರಿ 2 ಗಂಟೆ ತನ ಆ ಊರಾಗ ದೊಡ್ಡ ಕಳ್ಳರು ಶ್ರೀಮಂತರ ಮನಿ ಕಣ್ಣು ಹಾಕಿ ಅಲ್ಲಿ ತಗೊಂಬಂದ್ರು. ಏನ್ ಮಾಡಿದ್ರು ಅಂದ್ರೆ ಇಷ್ಟೆಲ್ಲ ಬಂಗಾರ ಹಾಕೊಂಡು ಹಂಚ್ಕೊಳಕತ್ತಿದ್ರು. ಈಕಿ ಆಕರ್ಷಣೆಗನ್ನಾಗ ವಾಲಿ ಕೆಳಗೆ ಬಿದ್ಬಿಟ್ಲು. ಕಾಳು ಗೆವ್ವ ಯಪ್ಪ ಏನ ಬಂತು ಅಂದ ಗೆವ್ವ ಕಾಳು ತಮ್ಮ ಊರಿಗೆ ಹೋಗ್ಬಿಟ್ರು. ಈಕಿ ಏನ್ ಮಾಡಿದ್ಲು, ಬಿದ್ದಿದ್ದು ಚಲೋ ಆಯ್ತು ಅಂತ ಎಲ್ಲಾ ರೊಕ್ಕ ಬಂಗಾರ ಒಡ್ಯಾದಾಗ ಹಾಕೊಂಡಿಂದ ಒಡ್ಯಾದಾಗ ಹಾಕೊಂಡು ಮನಿಗ್ ಗೆವ್ವ ಹೋಲಿಕಿ ಮನಿಗ್ ಹೋದ್ಲು. ಬಾಳ ಬಡಿತಾಳ. ಬೆಳಗ್ಗೆ 4:30 5 ಗಂಟೆಗೆ ಅದ ಕೋಳಿ ಕೂಗು ಸಮಯ. ಅವಾಗ ಈಗ ಬಾಳ ಬಡಿತಾಳ. ಆಕಿ ಬಾಗಲ್ದಾಗ ಮುಕ್ಕೊಂಡ್ರು ಈ ಮೂಲಕರು ಪಡಕರು ಬಾಗಲ್ದಾಗ ಮುಕ್ಕೋಬೇಕು. CC camera ಇದ್ದಂಗ ಅವರು ಮನೆ ಯಾವತ್ತು ಯಾರು ಅಂತಿರ್ತಾರ ಅವರು. ಯಾಕ ಮನಿ ಯಜಮಾನರು ತಪ್ಪೇನಲ್ಲ ಹೇಳೋದು, ಅದು ಹೇಳ್ಬೇಕೆ ಯಾಕಂದ್ರ ಅವಾಗ ಮುದುಕಿ ಬಂದ್ ಬಾಗಲ್ದಾಗ ನಿಂತು ಯಾರು ನೀ ಅಂದು, ಅತ್ತಿ ನಾನ್ರಿ ಅಂದಿಕ್ಕಿ. ನಾನ್ರಿ, ನೀ ಯಾರು? ನಿನ್ನ ಸೊಸೆ ರೀ ಅಂದು. ನನ್ ಸೊಸೆ ಸತ್ತಾಳ, ಉರಿ ನಾನೇ ಹೆಚ್ಚು ಬಂದಿದ್ದಲ್ಲ ಅಂದು. ಇಲ್ರಿ ಅತ್ತಿ ಸತ್ತಿದ್ಯಾ ಅಂದು. ಅಂದ್ಕೊಳ್ಳಿ ತೆಗದ ತೆಗಿರಿ ಬಾಗ್ಲ ಅಂತ ಸೊಸಿ ಅಂದು. ತೆಗೆದ್ರು. ತೆಗೆದ ಕೂಡಲೇ ಸೊಸಿನೇ ಅದ. ಅಯ್ಯ ನೀ ಮಾಡಿ ನಿನ್ನ ಉರಿ ಹಚ್ಚಿ ಬಂದೇವಲ್ಲ. ಹೌದ್ರಿ ಅತ್ತಿ, ಉರಿ ಹಚ್ಚಿದ್ರಿ, ನಾನು ಸತ್ತೀನಿ, ಸ್ವರ್ಗಕ್ಕೆ ಹೋಗಿದ್ದೆ, ಮಾವ ಜೊತೆ ಹೋಗಿದ್ದೇನೆ, ಅವಕ್ಕೆ ಗಂಡ ಸತ್ತಿದ್ನಲ್ಲ ಅತ್ತಿ ಗಂಡ, ಸ್ವರ್ಗಕ್ಕೆ ಹೋಗಿದ್ದೆ, ಮಾಮ ಆರಾಮದಾಗ ಇಷ್ಟು ಬಂಗಾರ ಕೊಟ್ಟ ನೋಡ್ರಿ. ಮುದಿಕ ಅವ್ವ ಅಂತ ಬಾಯ್ತಾರೆ. ಇಷ್ಟು ಕೊಟ್ಟಾನ ನಿಮ್ಮ ಮಾವ ಆರಾಮ. ಅವಾಗ ಮಾವ ನೆನಪಾಯ್ತು, ಮಾವ ಆರಾಮ ಅದಾನ. ಆರಾಮ ಅದಾನ್ರಿ ಅತ್ತಿ, ಸ್ವರ್ಗದಾಗ ಸ್ವಲ್ಪ ನೆಗಡಿ ಹೇಳದ ಅವಂಗ.
ಸ್ವಲ್ಪ ಕೆಮ್ಸಾಕತ್ತದ, ನಿಮ್ಮನ್ನ ಬಾ ನೆನಸ್ತಾನೆ ಮಾವ ಅಂದ್ಲಿಕ್ಕೆ ಸಸಿ. ಬಾ, ಹೌದಾ ಅಂತ ಮುದುಕಿ ಬಾಯಿ ಕರ್ಕೊಂಡು, ನಿಮಗ್ ಬಾ ಅಂದಾನ್ರಿ. ಇವು ಬಂಗಾರ ಆಗ್ಬೇಕು, ಇನ್ನೂ ಬಾಳ ಅದ. ಅಯ್ಯೋ, ಬಂಗಾರದ ಬ್ಯಾಕ್ಟರ್ ರೀತಿಯಲ್ಲಿ ಮಾವನ ಬರ್ತೀನಿ ಸ್ವರ್ಗದಾಗ, ನಿಮಗ್ ಬಾ ಅಂದ ನೋಡ್ರಿ. ಸ್ವಲ್ಪ ಅವನು ನಗಡಿ ಜ್ವರ ಬಂದಂಗ ಆಗ್ಯಾವು, ನಿಮಗ್ ಬಾ ಅಂದಾನ. ಅವಾಗ ಮುದುಕಿ, ಅಯ್ಯೋ, ಅಷ್ಟು ಬಂಗಾರ ಅದಾನಿ, ನಾನು ಹೋಗೇ ಹೋಗ್ತೀನಿ ಅಂತ ಬಂಗಾರ ವರ್ಷಕ್ಕೆ ಮುದುಕಿ ಮಗನ ಕರೆದು, ಮಗ ಅಂದ್ಲು. ಯಾಕೆ ಅವ್ವ ಅಂತ ಬಾಯಿ ತರ್ಕೊಂಡು ಮಗ ಬಂದ. ಕಟ್ಟಿಗೆ ತಯಾರು ಮಾಡಿ ಬಂಡಿ ಅಂದು ಮುದುಕಿ, ಬಂಡಿ ತಯಾರು ಮಾಡಿ ಅಂದ ಕೂಡಲೇ ಮಗ ಬಂಡಿ ತಯಾರು ಮಾಡ್ದ, ಕಟ್ಟಿಗೆ ಹೊಟ್ಟದ, ಸೀಮಣಿ ಎಣ್ಣೆ ತಗೊಂಡ ಮಗ, ತಗೊಂಡು ಹೋದ. ಹೋಗಿ ಏನ್ ಮಾಡ್ದ ಅಂತ ಕೇಳಿದ್ರ ಅವ್ರು ಹೇಳ್ದ, ತಗೊಂಡ್ ನಡಿ, ತಗೊಂಡ್ ನಡಿ ಮಗ ನೀ ಅಂತಂದು ಮಗ ಬಂಡಿ ಎಲ್ಲ ತಗೊಂಡು ಸ್ಮಶಾನ ಕರ್ಕೊಂಡು ಹೋದ. ಯಾವ ಹೆಂಡತಿ ಮತ್ತು ಮಗ ಮತ್ತು ಸೊಸಿ. ತಾಯಿ ಹೋದ್ ಬಂಡಿನ ಹಾಕೊಂಡ್ಲೇವ, ಬಂಡಿನ ಹಾಕೊಂಡ್ಲು. ಎಲ್ಲ ಚಿಮಣಿ ಎಣ್ಣೆ ಕಡ್ಡಿ ಪಟ್ಟಿಗೆ ಎಲ್ಲ ಕೂಡ ತಗೊಂಡು ಹೋದ್ರು. ತಗೊಂಡು ಹೋಗಿ, ಆ ಮಗ, ನಾನು ಇಕ್ಕಿನಿ, ನಾನು ಸೊಸಿ ಹೆಂಗ್ ಹೋಗ್ಯಾಳ ಸ್ವರ್ಗಕ್ಕ, ನಾನು ಹಂಗೆ ಹೋಗ್ತೀನಿ ಅಂದ. ಆಯ್ತವ್ವ ಅಂದ. ಆಯ್ತವ್ವ.